ಸಹಕಾರ ಸಂಘದ ಅಧ್ಯಕ್ಷರುಗಳು, ವಿಶೇಷವಾಗಿ ಈ ಗೆಲುವಿಗೆ ಸಹಕರಿಸಿದಂತಹ ಮುಖಂಡರುಗಳು, ನನಗೆ ಈ ಅವಕಾಶವನ್ನ ಮಾಡಿಕೊಟ್ಟಂತ ಜಾತ್ಯತೀತ ಜನತಾದಳದ ರಾಜ್ಯಾಧ್ಯಕ್ಷರು ಆದಂತ ಕುಮಾರಣ್ಣವರು, ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತು ವಿಜಯೇಂದ್ರ ಅವರು, ಜಿಲ್ಲಾಧ್ಯಕ್ಷರಾದಂಥ ವೆಂಕಟಶಿವಾರೆಡ್ಡಿ ಅವರು, MLC ಅವರಾದಂಥ ಗೋವಿಂದರಾಜಣ್ಣವರು, ಸಂಸದರಾದಂಥ ಮಲ್ಲೇಶ್ ಬಾಬು ಅವರು ಮತ್ತು CMR Srinath ಅವರು, ಎಲ್ಲ ಮುಖಂಡರುಗಳ ಆದಿಯಾಗಿ ವರ್ತೂರ್ ಪ್ರಕಾಶ್ ಅಣ್ಣವರು, ವಿಶೇಷವಾಗಿ ಎಲ್ಲ ಮುಖಂಡರುಗಳ ಆದಿಯಾಗಿ ಅನೇಕ ಗೊಂದಲಗಳ ನಡುವೆ ನನಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟು ಎಲ್ಲ ಮುಖಂಡರುಗಳು ಬಹಳ ಒಗ್ಗಟ್ಟಾಗಿ ಕೆಲಸ ಮಾಡೋದರ ಪ್ರಯುಕ್ತ ಇವತ್ತು ಈ ಒಂದು ಜಯ ಸಿಕ್ಕಿದೆ. ಇದು ನನ್ನ ಜಯ ಅಲ್ಲ, ಇದು ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಅವ್ರಿಗೆ ಸಲ್ಲಬೇಕು ಈ ಜಯ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಈ ಚುನಾವಣೆಯನ್ನ ಏನೋ ನನ್ನ ಮೇಲೆ ಸೋಲಿಸಲೇಬೇಕು ಅಂತೇಳಿ ಕೆಲವು ಶಾಸಕರುಗಳು, ಕೋಲಾರ ಶಾಸಕರು ಇರ್ಬೋದು, ವಿಧಾನ ಪರಿಷತ್ ಸದಸ್ಯರು ಇರ್ಬೋದು, ಮಾಲೂರಿನ ಶಾಸಕರು ಇರ್ಬೋದು, ಅವರು ಅವರೇ ಅಭ್ಯರ್ಥಿಗಳು ಅನ್ನೋ ರೀತಿಯಲ್ಲಿ ಅನೇಕ ಆಮಿಷಗಳನ್ನ, ಒತ್ತಡಗಳನ್ನ ಮತದಾರರಿಗೆ ಮಾಡಿ ಇವ್ರನ್ನ ಸೋಲಿಸಲೇಬೇಕು ಚುನಾವಣೆಯಲ್ಲಿ ಅಂತೇಳಿ ಅವರು ಹಲವಾರು ಪ್ರಯತ್ನಗಳನ್ನ ಮಾಡಿದ್ರು. ಬಹುಶಃ ಮತದಾರರು ತೀರ್ಮಾನ ಮಾಡಿದ್ರು. ನಾನು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮಗಳು ಮತ್ತು ನಮ್ಮ ಪಕ್ಷದ ಮುಖಂಡರುಗಳು ಮಾಡಿದಂಥ ಸಂಘಟನೆ ಮತ್ತು ಅಧ್ಯಕ್ಷರು ತೆಗೆದುಕೊಂಡಂತ ನಿರ್ಧಾರ ಇವತ್ತು ಈ ಒಂದು ಫಲಿತಾಂಶ ಸಿಕ್ಕಿದೆ. ನಾನು ಈ ಸಂದರ್ಭದಲ್ಲಿ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ನಾವು ಎಲ್ಲೂ ಕೂಡ ಯಾವುದೇ ಭ್ರಷ್ಟಾಚಾರದಲ್ಲಾಗ್ಲಿ ಮತ್ತೊಂದಾಗ್ಲಿ ನಾವು ಯಾವುದೋ ಅವ್ಯವಹಾರಗಳಲ್ಲಿ ಇಲ್ಲ. ನಾವು ಒಕ್ಕೂಟದಲ್ಲಿ ಆಗ್ತಕ್ಕಂಥ ಹಲವಾರು ವಿಚಾರ ಪ್ರಶ್ನೆ ಮಾಡೋದೇ ಇವತ್ತು ಈ ಒಂದು ಪರಿಸ್ಥಿತಿಗೆ ಚುನಾವಣೆ ನಡೀತಕ್ಕಂಥ ನಿರ್ಧಾರಕ್ಕೆ ಬಂದ್ರು. ಇವತ್ತು ನಿಮ್ಮ ದುರಾಡಳಿತ ಇವತ್ತು ಕೊನೆ ಆಗ್ಲಿಕ್ಕೆ ಒಂದು ಸಂದರ್ಭ ಬಂದಿದೆ. ನೀವು ದಯಮಾಡಿ ಇದನ್ನೆಲ್ಲ ನಿಲ್ಲಿಸಿ ವೈಯಕ್ತಿಕವಾಗಿ ಮಾಡಕ್ ಹೋಗ್ಬೇಡಿ. ಈಗ ಅಭಿವೃದ್ಧಿ ಕೆಲಸ ಮಾಡಿರ್ತಕ್ಕಂಥವ್ರು ಅಥವಾ ಜನರ ಬಳಿ ಅವರ ಸಂಪರ್ಕ ಇರ್ತಕ್ಕಂಥವ್ರು, ಸಂಘಟನೆ ಇರ್ತಕ್ಕಂಥವ್ರು ಜನ ಬಯಸ್ತಾರೆ. ನೀವು ಬೇರೆ ಬೇರೆ ಆಮಿಷಗಳು ನೋಡ್ತಕ್ಕಂಥದ್ದು, ಒತ್ತಡಗಳು ಮಾಡ್ತಕ್ಕಂಥದ್ದು, ಇದೆಲ್ಲ ಮಾಡ್ತಾ ಇರ್ತಕ್ಕಂಥ ಪರಿಸ್ಥಿತಿ ನೋಡಿದ್ರೆ ಮುಂದೆ ಇದರ ಫಲಿತಾಂಶ ನೀವು ಕೂಡ ಅನುಭವಿಸ್ತೀರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಅವಕಾಶವನ್ನು ಕೊಟ್ಟಂತ ಎಲ್ರಿಗೂ ಈಶಾನ್ಯ ಕ್ಷೇತ್ರದ ಎಲ್ಲ ಮತದಾರರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು ಹೇಳ್ತೇನೆ. ನಮಸ್ಕಾರ.
ಎಷ್ಟು ಮತ ಬಂತ?
43 ಮತ.
43 ಮತ. ಅವ್ರು 30.